ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomika S Devanga vlogs YouTube channel. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾನಿವತ್ತು ಬೇಲೂರು, ಹಳೇಬೀಡು ಹಾಗೂ ಪುಷ್ಪಗಿರಿ ಬೆಟ್ಟನ ಯಾವ ಥರ ಒನ್ ಡೇಯಲ್ಲಿ ಕವರ್ ಮಾಡಬೇಕು ಅಂತ ಹೇಳ್ಕೊಡ್ತಿದ್ದೀನಿ. ಬೇಲೂರು, ಹಳೇಬೀಡು ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೆ ಬೇಲೂರು ಹಳೇಬೀಡು ಹತ್ರ ಇರೋ ಪುಷ್ಪಗಿರಿ ಬೆಟ್ಟ ಯಾರಿಗೂ ಗೊತ್ತಿಲ್ಲ. ಆದರೆ ಈ ಮೂರು ಪ್ಲೇಸ್ನ ಒನ್ ಡೇಯಲ್ಲಿ ಆರಾಮಾಗಿ ಕವರ್ ಮಾಡ್ಬೋದು. ನಾವು ಮನೆ ಬಿಟ್ಟಾಗ ಹತ್ತುವರೆ ಆಗಿತ್ತು. ನಮ್ದು ಚಿಕ್ಕಮಗಳೂರು ಡಿಸ್ಟಿಕ್ಕು ಬೀರೂರು ಆಗಿರೋದ್ರಿಂದ ನಾವು ಕಡೂರಿಂದ ಸೀದಾ ಚಿಕ್ಕಮಂಗ್ಳೂರಿಗೆ ಹೋಗಿ ಚಿಕ್ಕಮಂಗ್ಳೂರಿಂದ ಬೇಲೂರಿಗೆ ಹೋಗ್ತೀವಿ. ಯಾಕಂದ್ರೆ ನಾವು ಅರಸೀಕೆರೆ ಹಾಸನ್ ಮೇಲೆ ಹೋದ್ರೆ ತುಂಬಾ ದೂರ ಆಗುತ್ತೆ. ನೀವು ಕೂಡ ಶಿವಮೊಗ್ಗ ರೂಟ್ ಕಡೆಯಿಂದ, ತರೀಕೆರೆ, ಭದ್ರಾವತಿ ಕಡೆಯಿಂದ ಬಂದ್ರೆ ನೀವು ಕಡೂರಿಗೆ ಬನ್ನಿ. ಕಡೂರಿಂದ ನಿಮಗೆ ಡೈರೆಕ್ಟ್ ಆಗಿ ಚಿಕ್ಕಮಂಗ್ಳೂರಿಗೆ ಬಸ್ ಸಿಗುತ್ತೆ. ಚಿಕ್ಕಮಂಗ್ಳೂರಿಂದ ಯಾವಾಗಲೂ ಬೇಲೂರಿಗೆ ಬಸ್ ಇದ್ದೇ ಇರುತ್ತೆ. ನೀವೇನಾದ್ರೂ ಬೆಂಗಳೂರು, ಮೈಸೂರು, ತುಮಕೂರು ಕಡೆಯಿಂದ ಏನಾದ್ರೂ ಬರ್ತಿದ್ದೀರಾ ಅಂದ್ರೆ ನಿಮಗೆ ಹಾಸನ್ ಹತ್ರ ಆದ್ರೆ ಹಾಸನ್ ಆಸೆ ಹೋಗ್ರಿ, ಇಲ್ಲ ಅರಸೀಕೆರೆ ಹತ್ರ ಆಗುತ್ತೆ ಅಂದ್ರೆ ಅರಸೀಕೆರೆ ಆಸೆ ಹೋಗ್ರಿ. ತುಂಬಾ ನಿಮಗೆ ಬೇಲೂರು ಹಳೇಬೀಡಿಗೆ ಬಸ್ ಇದ್ದೇ ಇರುತ್ತೆ. ನಮಗೆ ಬೀರೂರಿಂದ ಚಿಕ್ಕಮಗಳೂರು ಬಸ್ ಸಿಗ್ಲಿಲ್ಲ. ಬಸ್ ಎನಿ ಟೈಮ್ ಇರುತ್ತೆ, ಆದ್ರೆ ನಮ್ ಟೈಮಿಗೆ ಸಿಗ್ಲಿಲ್ಲ. ಕಡೂರಿಗೆ ಬಂದ್ರೆ ಎನಿ ಟೈಮ್ ಬಸ್ ಇದ್ದೇ ಇರುತ್ತೆ. ಈ ಜಾಗದಲ್ಲಿ ಯಾವಾಗ್ಲೂ ಚಿಕ್ಕಮಂಗ್ಳೂರಿಗೆ ಅಂತಾನೆ ಬಸ್ ನಿಂತಿರ್ತವೆ. ಇನ್ನ ಕಡೂರಿಂದನೇ ಚಿಕ್ಕಮಗಳೂರು ಬಸ್ ಹತ್ಕೊಂಡ್ವಿ. ಯಾಕಂದ್ರೆ ನಮ್ಮ ಕಡೂರಿಂದ ಚಿಕ್ಕಮಗಳೂರಿಗೆ ಒನ್ ಅವರ್ ಜರ್ನಿ ಆಗುತ್ತೆ. ನಾವು ನಾನ್ ಸ್ಟಾಪಿಗೆ ಹತ್ತಿದ್ರೆ ಒನ್ ಅವರ್ ಆಗುತ್ತೆ, ಇಲ್ಲ ಲೋಕಲಿಗೆ ಏನಾದ್ರು ಹತ್ತಿದ್ರೆ ಒಂದ್ ಕಾಲ್ ಗಂಟೆ ಅರ್ಧ ಗಂಟೆ ಜಾಸ್ತಿ ಆಗುತ್ತೆ ಅಷ್ಟೇ. ನಾವು ಕೂಡ ಕಡೂರಿಂದ ನಾವು ಚಿಕ್ಕಮಗಳೂರು ಬಸ್ ಹತ್ತಿದ್ವಿ. ನಮಗೆ ನಾನ್ ಸ್ಟಾಪೇ ಸಿಕ್ತು, ಯಾಕಂದ್ರೆ ಅವ್ರು ಎರಡು ಕಡೆ ಸ್ಟಾಪ್ ಕೊಡ್ತಾರೆ ಅಷ್ಟೇ. ಕಡೂರಿಂದ ಸಖರಾಯಪಟ್ಟಣ, ಸಖರಾಯಪಟ್ಟಣ ಬಿಟ್ರೆ ಚಿಕ್ಕಮಗಳೂರು, ಎರಡೇ ಸ್ಟಾಪ್ ಕೊಡೋದು. ಆರಾಮಾಗಿ ನಾವು ಒನ್ ಅವರ್ ಅಲ್ಲೇ ನಾವು ಚಿಕ್ಕಮಗಳೂರನ್ನ ತಲುಪಬಹುದು. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಲ್ರೆಡಿ ಮಳೆಗಾಲ ಸ್ಟಾರ್ಟ್ ಆಗೇ ಹೋಗಿದೆ. ಯಾಕಂದ್ರೆ ಇಲ್ಲಿ ನೋಡೋಕೆ ವಾತಾವರಣ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೀವೇ ನೋಡಿ. ಬಸ್ಸಿಂದಾನೇ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಇಲ್ಲಂತೂ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಪ್ಲೇಸ್ಗಳಿದಾವೆ. ಅಂತೂ ಇಂತೂ ಚಿಕ್ಕಮಗಳೂರು ವೆದರ್ನ ಬಸ್ಸಲ್ಲೇ ಕಣ್ ತುಂಬಿಕೊಂಡು ನಾವು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡ್ಗೆ ಬಂದು ತಲುಪಿದ್ವಿ. ನಾವು ಕಡೂರಲ್ಲಿ ಬಸ್ ಹತ್ತಿದಾಗ ಆಲ್ರೆಡಿ ಹತ್ತುವರೆ ಆಗಿತ್ತು. ಚಿಕ್ಕಮಗಳೂರಿಗೆ ಬಂದು ತಲುಪೋ ಅಷ್ಟರಲ್ಲಿ ಹನ್ನೊಂದುವರೆ ಮೇಲಾಗಿದೆ. ಅಲ್ಲಿಗೆ ನಾವು ಚಿಕ್ಕಮಗಳೂರಿಗೆ ಒನ್ ಅವರ್ ಅಲ್ಲಿ ಬಂದು ತಲುಪಿದೀವಿ. ಬಸ್ ಸ್ಟ್ಯಾಂಡ್ ಅಲ್ಲೇ ಕೇಳಿದ್ವಿ ನಾವು ಬೇಲೂರು ಬಸ್ ಎಷ್ಟು ಗಂಟೆಗೆ ಇದೆ ಅಂತ. ಅವಾಗ ಅವಾಗ ಬರ್ತಾನೆ ಇರುತ್ತೆ ಬೇಲೂರು ಬಸ್ಸು, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ನಮಗೂ ಕೊನೆಗೂ ಕೂಡ ಒಂದು ಹತ್ತು ನಿಮಿಷ ಆದ್ಮೇಲೆ ಬಸ್ ಸಿಕ್ಕೇ ಬಿಡ್ತು. ಆಲ್ರೆಡಿ ಎಷ್ಟು ಗಂಟೆ ಆಗೈತೆ ಅಂದ್ರೆ ಹನ್ನೊಂದು ಮುಕ್ಕಾಲಾಗಿತ್ತು. ಹನ್ನೊಂದು ಮುಕ್ಕಾಲ್ಗೆ ಒಂದು ಬಸ್ ಸಿಕ್ತು ಬೇಲೂರಿಗೆ ಹೋಗೋಕೆ. ನೋಡ್ತಿರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಇದು ಹಾಸನ್ನು ಬೆಂಗಳೂರಿಗೆಲ್ಲ ಹೋಗುತ್ತಂತೆ. ತುಂಬಾ ರಶ್ ಇತ್ತು. ನಮಿಗೂ ಕೂಡ ಆ ರಶ್ ಅಲ್ಲಿ ಸೀಟ್ ಸಿಕ್ತು. ಚಿಕ್ಕಮಂಗ್ಳೂರಿಂದ ಬೇಲೂರಿಗೆ ಹೋಗೋಕೆ ಜಾಸ್ತಿ ಏನ್ ತಗೊಳಲ್ಲ, ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಅವರ್ ತಗೊಳುತ್ತೆ ಅಷ್ಟೇ. ನಾವು ಕೂಡ ಮುಕ್ಕಾಲ್ ಅವರಲ್ಲಿ ಬೇಲೂರನ್ನ ತಲುಪಿದ್ವಿ. ಚಿಕ್ಕಮಗಳೂರಿಂದ ನಾವು ಬೇಲೂರಿಗೆ ಬರಕ್ಕೆ ಮುಕ್ಕಾಲ್ ಗಂಟೆ ಆಯ್ತು ಅಷ್ಟೇ. ಅಲ್ಲಿಗೆ ನಾವು ಬೇಲೂರಲ್ಲಿದ್ದಾಗ ಹನ್ನೆರಡುವರೆ ಆಗಿದೆ ಟೈಮು. ಇಲ್ಲಿಂದ ನಾವು ಚನ್ನಕೇಶವ ದೇವಾಲಯಕ್ಕೆ ಹೋಗೋಕೆ ಆಟೋ ಗೀಟೋ ಏನೂ ಬೇಡ. ಬಸ್ ಸ್ಟ್ಯಾಂಡ್ ಹೊರಗಡೆನೆ ನಿಮಗೆ ಒಂದು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ದಾರಿ ಅಂತ. ಇಲ್ಲಿಂದ ಹತ್ತು ನಿಮಿಷ ನಡ್ಕೊಂಡು ಹೋದ್ರೆ ನಿಮಗೆ ಆರಾಮಾಗಿ ದೇವಸ್ಥಾನ ಸಿಗುತ್ತೆ. ನೀವು ಒಂಚೂರು ರೋಡಲ್ಲಿ ಮುಂದೆ ಮುಂದೆ ಹೋದಂಗೆ ಸಾಕು, ಅಲ್ಲಿ ನಿಮಗೆ ದೇವಸ್ಥಾನದ ಗೋಪುರ ಕಾಣ್ತಿರುತ್ತೆ. ಇಲ್ಲಿಂದ ಎಷ್ಟು ಸುಂದರವಾಗಿ ಗೋಪುರ ಕಾಣ್ತಿದೆ ನೀವೇ ಒಂದ್ಸಲ ನೋಡಿ. ನೀವೇನು ಆಟೋ ಗೀಟೋ ಯಾರಿಗೂ ಕೇಳಕ್ಕೆ ಹೋಗ್ಬೇಡ್ರಿ. ಬಸ್ ಸ್ಟ್ಯಾಂಡಿಂದ ಹೊರಗೆ ಬಂದ್ರೆ ಡೈರೆಕ್ಟಾಗಿ ಒಂದೇ ರೋಡು, ಅಲ್ಲೇ ನಿಮಗೆ ಚನ್ನಕೇಶವ ಸ್ವಾಮಿ ದೇವಾಲಯ ಕಾಣಿಸುತ್ತೆ. ಗೋಪುರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಎರಡು ಕಣ್ಣು ಸಾಲದು ಆ ತರ ಆಕರ್ಷಣೀಯವಾಗಿ ಕಾಣ್ತಾ ಇದೆ.
ನಾವು ಬೇಲೂರಿಗೆ ಬಂದಿದ್ದ ದಿನ ನಾವು ಶನಿವಾರ ಶನಿವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಬಾಕಿ ಟೈಮಲ್ಲಿ ನನಗೆ ಗೊತ್ತಿಲ್ಲ ರಶ್ ಇರುತ್ತೋ ಇಲ್ವೋ ಅಂತ. ಆದರೆ ಶನಿವಾರ ಭಾನುವಾರ ವೀಕೆಂಡ್ ಅಲ್ವಾ, ತುಂಬಾ ರಶ್ ಇರುತ್ತೆ ಅಂತ ಅನ್ಕೊಳ್ತೀನಿ. ನಿಮಗೆಲ್ಲ ಈ ದೇವಸ್ಥಾನದ ಇತಿಹಾಸ ತಿಳಿಸ್ಬೇಕು ಅಂತ ಅಂದ್ರೆ ಎರಡು ಅವರ್ ಮೂರ್ ಅವರ್ ಆದ್ರೂ ಸಾಕಾಗಲ್ಲ. ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ನೀವು ವಿಡಿಯೋಗಳನ್ನ ನೋಡ್ಬೋದು. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಎರಡು ಅವರ್ ಗಟ್ಟಲೆ ವಿಡಿಯೋಸ್ ಎಲ್ಲ ಹಾಕಿದ್ದಾರೆ. ನಾನು ಕೂಡ ಅದರಲ್ಲಿ ಒಂದ್ ನಾಲ್ಕೈದು ವಿಷಯ ನನಗೆ ಗೊತ್ತಿರೋಂಥದ್ದನ್ನ ನಿಮಗೆ ತಿಳಿಸ್ಕೊಡೋಕೆ ಪ್ರಯತ್ನ ಪಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ತೀರಿ. ನಾವಿವಾಗ ಚೆನ್ನಕೇಶವ ಸ್ವಾಮಿಯವರ ದರ್ಶನ ಮಾಡೋಕೆ ಅಂತ ಹೋಗ್ತಿದ್ದೀವಿ. ನೀವು ನೋಡ್ಬೋದು ಕೆತ್ತನೆ ಎಷ್ಟು ಅದ್ಭುತವಾಗಿ ಇದೆ ಅಂತ. ನಾವು ಒಂದಿನ ಎಲ್ಲ ನೋಡಿದ್ರು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ ಶನಿವಾರ ಆಗಿದ್ರಿಂದ ತುಂಬಾ ರಶ್ ಇತ್ತು ಅಂತ. ನೀವು ನೋಡ್ತಿರ್ಬೋದು ಎಷ್ಟು ಜನ ಇಲ್ಲಿದ್ದಾರೆ ಅಂತ. ನಾನು ಈ ವಿಡಿಯೋದಲ್ಲಿ ಚೆನ್ನಕೇಶವ ಸ್ವಾಮಿಯವರನ್ನ ತೋರ್ಸೋಕಾಗ್ತಿಲ್ಲ, ಯಾಕಂದ್ರೆ ಇಲ್ಲಿ ದೇವ್ರ ಫೋಟೋ ತೆಗಿಯೋಕೆಲ್ಲ ಅಲೋ ಇಲ್ಲ, ಹಂಗಾಗಿ ತೆಗಿಲಿಲ್ಲ. ಇಲ್ಲಿ ಕೆಲವೊಂದು ಪಾದರಕ್ಷೆನ ಇಕ್ಕಿದ್ದಾರೆ ನೋಡಿ, ಶ್ರೀ ದೇವರ ಪಾದರಕ್ಷೆ ಅಂತ. ಇದನ್ನು ಸಹ ವಿಡಿಯೋ ಮಾಡ್ಕೊಂಡೆ. ಇಲ್ಲಿ ಇಲ್ಲೊಂದು ನಿಮಗೆ ಕಾಣಿಸ್ತಿರ್ಬೋದು ಶ್ರೀ ದೇವರ ಶೇಷವಾಹನ ಅಂತ. ಇದು ನೋಡಿ ಎಷ್ಟು ಆಕರ್ಷಣೀಯವಾಗಿದೆ ಅಂತ. ಇನ್ನ ಇದು ಹೊರಗಡೆ ಬಂದ್ವಿ. ಹೊರಗಡೆ ನೋಡ್ರಿ ಎಷ್ಟು ಸುಂದರವಾಗಿ ಕೆತ್ತನೆಗಳು ನಿಮಗೆ ಕಾಣ್ತಾ ಇದೆ ಅಂತ. ಇನ್ನ ನಿಮ್ಗೆಲ್ಲ ಈ ದೇವಸ್ಥಾನದ ಬಗ್ಗೆ ಒಂದ್ ನಾಲ್ಕೈದು ವಿಷಯನ ತಿಳಿಸ್ಕೊಡ್ತೀನಿ. ಈ ದೇವಸ್ಥಾನ ಒಂಬೈನೂರು ವರ್ಷಗಳ ಹಳೆಯದಾದಂತಹ ಚೆನ್ನಕೇಶವ ದೇವಾಲಯ. ಚೆನ್ನ ಅಂದರೆ ಸುಂದರವಾಗಿರುವುದು, ಕೇಶವ ಅನ್ನೋದು ವಿಷ್ಣುವಿನ ಪ್ರಾರಂಭದ ಹೆಸರು. ಚೆನ್ನಕೇಶವ ಎಂದರೆ ಸುಂದರವಾದ ವಿಷ್ಣು ಎಂದರ್ಥ. ಈ ದೇವಸ್ಥಾನವನ್ನು ಕಟ್ಟೋದಕ್ಕೆ ನೂರ ಮೂರು ವರ್ಷನ ಟೈಮ್ ತಗೊಂಡಿದಾರಂತೆ. ನೂರ ಮೂರು ವರ್ಷ ಅಂದ್ರೆ ಅಲ್ಲಿಗೆ ಒಂದು ಶತಮಾನದ ಮೇಲೆ ಆಯ್ತು. ಒಂದು ಶತಮಾನ ಅಲ್ಲಿಗೆ ಮೂರು ವರ್ಷ ಜಾಸ್ತಿ ಆಯ್ತು. ಅಷ್ಟು ಪ್ರಯತ್ನದಿಂದ ಈ ದೇವಸ್ಥಾನನ ಇಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದು ವರ್ಷ ಯಾವುದು ಅಂದ್ರೆ ಸಾವಿರದ ನೂರ ಹದಿನೇಳು. ಸಾವಿರದ ನೂರ ಹದಿನೇಳರಲ್ಲಿ ಪ್ರಾರಂಭವಾಗಿ ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿ ಮುಕ್ತಾಯಗೊಂಡಿದೆ. ಈ ದೇವಾಲಯವನ್ನು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ಕಟ್ಟಿದ್ದಾರಂತೆ. ಈ ಬಳಪದ ಕಲ್ಲು ಭೂಮಿಯ ಒಳಗಡೆ ಸಿಗುತ್ತಂತೆ. ಭೂಮಿಯ ಒಳಗಡೆ ಇದ್ದಾಗ ಈ ಬಳಪದ ಕಲ್ಲು ತುಂಬಾ ಮೃದುವಾಗಿ ಇರುತ್ತಂತೆ, ಹೊರಗಡೆ ತೆಗೆದಂತೆ ಗಟ್ಟಿಯಾಗಿ ಹೋಗುತ್ತಂತೆ. ಈ ಬಳಪದ ಕಲ್ಲಿನಿಂದ ಈ ದೇವಾಲಯವನ್ನು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ.
ಗಾಯ್ಸ್, ಮಳೆ ಬರ್ತಿದೆ, ಮಳೆಯಲ್ಲೂ ವೀಡಿಯೋಸ್ ಮಾಡ್ತಿದ್ದೀನಿ. ಮಳೆಗಾಲದಲ್ಲಿ ಬಂದರೆ ಮಳೆನೇ ಇರುತ್ತೆ. ನೀವು ಒಂದು ಸ್ವಲ್ಪ ನೋಡಿಕೊಂಡು ಟ್ರಿಪ್ಪಿಗೆಲ್ಲ ಪ್ಲಾನ್ ಮಾಡಿ.
ನೋಡ್ತಿರ್ಬೋದು ನೀವು, ಮಳೆ ಸೋನೆ ಬರ್ತಾನೆ ಇದೆ. ಆ ಮಳೆಯಲ್ಲೇ ಪ್ರವಾಸ ಸ್ಥಳಕ್ಕೆ ಎಷ್ಟು ಜನ ಬಂದಿದ್ದಾರೆ, ಆ ಮಳೆಯಲ್ಲೇ ಎಷ್ಟು ಜನ ನೋಡ್ತಿದ್ದಾರೆ ಅಂತ. ಇಲ್ಲಿ ಚೆನ್ನಕೇಶವ ಸ್ವಾಮಿಯವರು ಒಬ್ಬರೇ ನೆಲೆಸಿಲ್ಲ, ಇಲ್ಲಿ ತುಂಬಾ ದೇವರುಗಳು ಇದಾವೆ. ಅದನ್ನ ನಾನು ಕಂಪ್ಲೀಟ್ ಆಗಿ ನಾನು ತೋರಿಸ್ತೀನಿ, ಕಂಟಿನ್ಯೂಸ್ ಅಲ್ಲಿ ವಿಡಿಯೋ ನೋಡ್ತೀರಿ. ಇವಾಗ ನಾವು ಇಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಚೆನ್ನಕೇಶವ ಸ್ವಾಮಿಯವರು ನೆಲೆಸಿದ್ದಾರೆ. ಇಲ್ಲೂ ಕೂಡ ತುಂಬಾ ಜನ ಬರ್ತಾನೆ ಇದ್ರು ಗಾಯ್ಸ್. ಇಲ್ಲಂತೂ ಎಲ್ಲ ಸ್ಪೀಚನ್ನ ತುಂಬಾ ಜನ ಕೇಳ್ತಿದ್ರು, ಬೇರೆ ದೇಶದಿಂದ ಬಂದವರು. ಅವರು ತುಂಬಾ ಇಂಟ್ರೆಸ್ಟ್ ಆಗಿ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಒಂದೊಂದು ಶಿಲ್ಪಕಲೆಗಳ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡೇ ಹೋಗ್ತಿದ್ರು. ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ರೆ ಅವರು ಇಷ್ಟು ದುಡ್ಡು ಅಂತ ಇಸ್ಕೊಂತಾರೆ, ಇಸ್ಕೊಂಬಿಟ್ಟು ನಿಮಗೆ ಎಲ್ಲ ಶಿಲ್ಪಕಲೆಗಳ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಕೇಳ್ಬೋದು. ನಾನು ನಿಮ್ಗೆ ಅವಾಗ್ಲೇ ಹೇಳಿದ್ದೆ, ಇಲ್ಲಿ ಒಂದು ದೇವಸ್ಥಾನ ಇಲ್ಲ, ಒಂದು ಮೂರ್ ನಾಲ್ಕು ದೇವಸ್ಥಾನ ಇದೆ ಅಂತ. ನಾನು ಕೂಡ ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡ್ಬಂದಿದ್ದೀನಿ. ಅದು ಯಾವ ದೇವಸ್ಥಾನ ಅಂತಲೂ ನಿಮಗೆ ಹೇಳ್ತೀನಿ ನೋಡಿ. ಎನಿ ಟೈಮ್ ಇಲ್ಲಿ ರಶ್ ಇದ್ದೇ ಇರುತ್ತೆ, ಆರಾಮಾಗಿ ಯಾವಾಗ ಬೇಕಾದರೂ ಬರ್ಬೋದು. ನಾವಿವಾಗ ಅಂದ್ರೆ ಅದು ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನಕ್ಕೆ. ಇಲ್ಲೂ ಕೂಡ ಮಹಾಲಕ್ಷ್ಮಿ ಅಮ್ಮನವರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾವು ಕೂಡ ನೋಡ್ಕೊಂಡು ಕಣ್ ತುಂಬ್ಕೊಂಡ್ವಿ. ಇಲ್ಲಿ ವಿಡಿಯೋಸ್ ಫೋಟೋಸ್ ಏನು ತೆಗಿಯಂಗಿರ್ಲಿಲ್ಲ, ಹಂಗಾಗಿ ತೆಗಿಲಿಲ್ಲ. ನಾವು ಈ ಬೇಲೂರ್ನ ಸಂಪೂರ್ಣವಾಗಿ ನೋಡ್ತೀವಿ ಅಂದ್ರೆ ಒಂದೂವರೆ ಅವರ್ ಟೈಮ್ ಬೇಕು. ಈ ದೇವಸ್ಥಾನದ ಬಗ್ಗೆ ಇತಿಹಾಸ ತಿಳ್ಕೊಂತೀವಿ ಅಂತ ಹೇಳಿದ್ರೆ ನಿಮಗೆ ಎರಡ್ ಅವರ್ ಮೂರ್ ಅವರ್ ಆದ್ರೂ ಟೈಮ್ ಬೇಕೇ ಬೇಕು. ಇವಾಗ ನಾವು ಕೊನೆಯದಾಗಿ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ದೇವರನ್ನು ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಈ ದೇವಸ್ಥಾನ ಬಂದ್ಬಿಟ್ಟು ರಂಗನಾಯಕಿ ಅಮ್ಮನವರ ದೇವಸ್ಥಾನ. ಇಲ್ಲಿ ದೇವ್ರ ಮುಂದೆ ಗೇಟ್ ಹಾಕಿದ್ರು, ಹಂಗಾಗಿ ವಿಡಿಯೋನ ತೆಗಿಯೋಣ ಅಂತ ಹೇಳಿ ಸ್ವಲ್ಪ ವಿಡಿಯೋ ಮಾಡಿದೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿದೀನಿ. ನೀವು ಕೂಡ ಈ ವಿಡಿಯೋದಲ್ಲಿ ನೋಡ್ಬಿಟ್ಟು ರಂಗನಾಯಕಿ ಅಮ್ಮನವರನ್ನ ಕಣ್ ತುಂಬಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಆದ್ರೆ ದೇವಸ್ಥಾನದ ಗೇಟ್ ಹಾಕಿದ್ರಲ್ಲ, ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡಿದೆ ಅಷ್ಟೇ. ಇವಾಗ ಇಲ್ಲಿ ಕಲ್ಯಾಣಿ ಕೂಡ ಇದೆ. ಸೊ ಕಲ್ಯಾಣಿ ನೋಡಕ್ಕೆ ಅಂತ ಹೋದ್ವಿ. ನೀವು ನೋಡ್ತಿರ್ಬೋದು, ಒಳಗಡೆ ಬಂದ್ರೆ ಗೋಪುರದ ಮುಂದೆನೆ ಈ ಕಡೆ ಸೈಡಲ್ಲಿ ಕಲ್ಯಾಣಿ ಇದೆ. ಕಲ್ಯಾಣಿಲಿ ಮೀನು, ಏಡಿ ಎಲ್ಲ ಇದಾವೆ. ಏಡಿ ಅಂತೂ ತುಂಬಾ ಚೆನ್ನಾಗಿ ನಮಗೆ ಕಾಣ್ತಿತ್ತು. ಏಡಿ ಎಲ್ಲ ನೋಡ್ಕೊಂಡು ಇಲ್ಲಿನ ಕಲ್ಯಾಣಿ ನೋಡ್ಕೊಂಡು ವೆದರ್ನ ಎಂಜಾಯ್ ಮಾಡ್ತಿದ್ವಿ. ನಿಮಗೆ ಇನ್ನೊಂದು ಈ ದೇವಸ್ಥಾನದಲ್ಲಿ ಗೊತ್ತಿಲ್ದಿರೋ ವಿಷಯನ ನಿಮಗೆ ತಿಳಿಸ್ಕೊಡ್ತೀನಿ, ವಿಡಿಯೋ ನೋಡ್ತೀರಿ. ಏಡಿಗಳು ನೋಡಿದ್ರ ನೀವು ಕಾಣ್ತು ಅನ್ಸುತ್ತೆ. ಇವಾಗ ನಾನು ಎಲ್ಲೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಈ ಬಾವಿಯೊಳಗೆ ನೀವೇನಾದ್ರೂ ಮನಸ್ಸಲ್ಲಿ ಅನ್ಕೊಂಡು ಕಾಯನ್ಗಳು ಹಾಕಿದ್ರೆ ಇಲ್ಲಿ ನೆರವೇರುತ್ತಂತೆ. ನನಗೂ ಗೊತ್ತಿರ್ಲಿಲ್ಲ, ಮೊನ್ನೆ ಯಾರೋ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿದಾಗ ನಾನು ಕೂಡ ನೋಡಿ ತಿಳ್ಕೊಂಡೆ. ಇವಾಗ ಕೊನೆಯದಾಗಿ ಅನ್ನದಾಸೋಹದ ಕಡೆ ಹೋಗೋಣ. ಇಲ್ಲಿ ಅನ್ನದಾಸೋಹದ ಟೈಮು ಮಧ್ಯಾಹ್ನ ಒಂದ್ ಗಂಟೆಯಿಂದ ಎರಡು ಮುಕ್ಕಾಲ್ ತನಕ ಇರುತ್ತೆ. ರಾತ್ರಿ ಆದ್ರೆ ಏಳುವರೆಯಿಂದ ಎಂಟೂವರೆ ತನಕ ಇರುತ್ತೆ. ನಾವು ಕೂಡ ಬೇಲೂರು ನೋಡಿ ಮುಗಿಸೋ ಅಷ್ಟರಲ್ಲಿ ಒಂದು ಮುಕ್ಕಾಲ್ ಮೇಲೆ ಆಗಿತ್ತು. ಹಂಗಾಗಿ ಅನ್ನದಾಸೋಹದ ಕಡೆ ಬಂದಿದ್ವಿ. ಇಲ್ಲಿ ನಾವು ಬಂದಾಗ ರಶ್ ಇರ್ಲಿಲ್ಲ, ಆಲ್ರೆಡಿ ಕುತ್ಕೊಂಡು ಊಟ ಮಾಡ್ತಿದ್ರು. ನಾವು ಒಳಗಡೆ ಹೋದಾಗ ಸ್ವಲ್ಪ ರಶ್ ಆಯ್ತು. ಹಂಗಾಗಿ ಒಂದ್ ಅರ್ಧ ಗಂಟೆ ಜನಗಳು ಕಾದ್ಬಿಟ್ಟು ಆಮೇಲೆ ಊಟ ಮಾಡಿದ್ರು. ನೀವು ಕೂಡ ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ವೇಟ್ ಮಾಡಿ ಊಟ ಮಾಡ್ಕೊಂಡು ಹೋಗಿ.
ಹಾಯ್ ಗಾಯ್ಸ್, ಆಗಲೇ ನಾವು ಬೇಲೂರು ಎಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಅಲ್ಲೇ ಎರಡು ಕಾಲು ಆಗ್ತೈತೆ. ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ದೀವಿ. ಹಳೇಬೀಡಿಗೆ ಬಸ್ ಸಿಗುತ್ತಂತೆ. ಈಗ ಎಷ್ಟು ಟೈಮಿಂಗ್ಸು ಅಂತ ಅಲ್ಲಿ ಹೋದಾಗಲೇ ಗೊತ್ತಾಗುತ್ತೆ. ನೀವು ಕಂಟಿನ್ಯೂಸಲ್ಲಿ ವಿಡಿಯೋ ನೋಡ್ತೀರಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ಟೈಮಿಂಗ್ಸ್ ಎಲ್ಲ ನಿಮಗೆ ಗೊತ್ತಾಗಲ್ಲ. ಹಾಗೆ ಹಳೇಬೀಡಿಂದ ನಾವು ಪುಷ್ಪಗಿರಿಗೂ ಕೂಡ ಹೋಗ್ತೀವಿ. ಹಾಗೆ ಕಂಟಿನ್ಯೂಸಲ್ಲಿ ವೀಡಿಯೋಸ್ನ ನೋಡ್ತೀರಿ.
ಇವಾಗ ನಾವು ಬೇಲೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಬೇಲೂರಿಂದ ಹಳೆಬೀಡಿಗೆ ಹೋಗೋಣ ಅಂತ. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಇಪ್ಪತ್ತು. ಎರಡು ಇಪ್ಪತ್ತಕ್ಕೆ ಬಂದಾಗ ಈ ಬಸ್ ಇಲ್ಲಿ ನಿಂತಿತ್ತು. ಒಂದು ಹತ್ತು ನಿಮಿಷ ನಿಂತು ಆದಮೇಲೆ ಆಮೇಲೆ ಬಸ್ಸು ಹೊರಡ್ತು. ಗೈಸ್, ಈ ಮಳೆಯಲ್ಲೂ ಅದಕ್ಕೂ ವೆದರು ತುಂಬ ಚೆನ್ನಾಗಿತ್ತು. ಅಂದರೆ ನಮಗೆ ಜಾಸ್ತಿ ಚಳಿನೂ ಆಗ್ತಿರ್ಲಿಲ್ಲ, ಸೋನೆ ಅಷ್ಟೇ ಅಲ್ವಾ. ಇಲ್ಲಿ ಮಳೆ ಬಂದರೂ ಅಷ್ಟು ಚಳಿ ಆಗಲ್ಲ. ನೀವು ಕೂಡ ಸೇಫ್ಟಿಗೆ ಏನಾದರೂ ಛತ್ರಿನೋ ಗಿತ್ರಿನೋ ಎಲ್ಲ ತಗೊಂಬನ್ನಿ. ಇವಾಗ ಟೈಮ್ ಬಂದು ಮೂರು ಗಂಟೆ ಮೇಲಾಗಿದೆ. ನಾವು ಹಳೆಬೀಡಿಗೆ ಬಂದು ತಲುಪಿದ್ವಿ. ಅಲ್ಲಿಗೆ ಬೇಲೂರಿಂದ ಹಳೆಬೀಡಿಗೆ ಒಂದು ಅರ್ಧ ಗಂಟೆ ಜರ್ನಿ ಅಷ್ಟೇ. ಅರ್ಧ ಗಂಟೆಯಲ್ಲಿ ಬಂದು ತಲುಪಿದ್ವಿ. ಇವಾಗ ಹಳೆಬೀಡಿನ ನಾವು ಶಿಲ್ಪಕಲೆಗಳನ್ನ ನೋಡೋಕ್ ಹೋಗ್ಬೇಕು ಅಂದ್ರೆ ಆಟೋ ಗೀಟೋ ಏನು ಬೇಡ. ಬಸ್ ಸ್ಟ್ಯಾಂಡ್ ಹೊರಗಡೆ ಬಂದ್ರೆ ಐದು ನಿಮಿಷನೂ ಆಗಲ್ಲ, ನಡ್ಕೊಂಡು ಆರಾಮಾಗಿ ನಾವು ಅಲ್ಲಿಗೆ ತಲುಪ್ಬೋದು.
ಇವಾಗ ನಾನು ಹಳೇಬೀಡು ಟೆಂಪಲ್ ಪೂರ್ತಿ ತೋರಿಸ್ತೀನಿ. ಇದಾದಮೇಲೆ ಪುಷ್ಪಗಿರಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ. ಪುಷ್ಪಗಿರಿ ಯಾರು ನೋಡೇ ಇರಲ್ಲ ಸಾಮಾನ್ಯವಾಗಿ. ಅದು ಕೂಡ ಸೂಪರ್ ಆಗಿದೆ ಅಂತೆ ಟೆಂಪಲ್ಲು, ಅದು ಕೂಡ ತೋರಿಸ್ತೀನಿ. ಕಂಟಿನ್ಯೂಸಲ್ಲಿ ವಿಡಿಯೋ ನೋಡ್ತೀರಿ.
ಇವಾಗ ನಾವು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಿರುವ ಹಳೆಬೀಡಿಗೆ ಬಂದು ತಲುಪಿದ್ದೀವಿ. ಬೇಲೂರು ಮತ್ತೆ ಹಳೇಬೀಡು ಇದೆಲ್ಲ ನೋಡೋಕೆ ನಿಮಗೆ ಸಂಜೆ ಆರು ಗಂಟೆ ಒಳಗ್ ತನಕ ಟೈಮ್ ಇರುತ್ತೆ. ಅಷ್ಟರಲ್ಲಿ ನೀವು ಯಾವಾಗ್ಲಾದ್ರು ಬಂದು ನೀವು ಬೇಲೂರು ಹಳೆಬೀಡನ್ನ ನೋಡ್ಬೋದು. ಇನ್ನ ಹಳೇಬೀಡು ನೋಡ್ಬೇಕು ಅಂದ್ರೆ ನಿಮಗೆ ಮೂರ್ ಅವರ್ ಆದ್ರೂ ಟೈಮ್ ಸಾಕಾಗಲ್ಲ, ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿದ್ದಾರೆ. ಈ ದೇವಸ್ಥಾನದ ಇತಿಹಾಸನೂ ಅಷ್ಟೇ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ತುಂಬಾ ನಿಮಗೆ ಸಿಗುತ್ತೆ. ಎರಡ್ ಅವರ್ ಮೂರ್ ಅವರ್ ಆದ್ರೂ ಸಾಕಾಗಲ್ಲ, ಅಷ್ಟು ವಿಷಯಗಳು ಇದಾವೆ. ನನಗೆ ಗೊತ್ತಿರುವ ಒಂದ್ ನಾಲ್ಕೈದು ವಿಷಯನ ನಾನು ಇದರಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ. ಹೊಯ್ಸಳರು ಕರ್ನಾಟಕದಾದ್ಯಂತ ತೊಂಬತ್ತೆರಡು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರಂತೆ. ಅದರಲ್ಲಿ ತುಂಬಾ ಹೆಸರುವಾಸಿ ಪಡೆದಿರೋದು ಅಂದ್ರೆ ಬೇಲೂರು, ಹಳೇಬೀಡು ಮತ್ತೆ ಸೋಮನಾಥಪುರ. ಹೊಯ್ಸಳರು ತೊಂಬತ್ತೆರಡು ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ತುಂಬಾ ಹೆಸರುವಾಸಿ ಪಡೆದಿರೋದು ಅಂದ್ರೆ ಬೇಲೂರು, ಹಳೇಬೀಡು ಮತ್ತೆ ಸೋಮನಾಥಪುರ. ಈ ಹಳೆಬೀಡನ್ನು ಕೇತುಮಲ್ಲ ಅವರು ನಿರ್ಮಾಣ ಮಾಡಿದ್ರಂತೆ. ಇವರು ತುಂಬಾ ಶಿವಭಕ್ತರು ಆಗಿದ್ರಂತೆ. ರಾಜ ಮತ್ತು ರಾಣಿಯರ ನೆನಪಿಗಾಗಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ರಂತೆ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಿದ ಈ ದೇವಾಲಯದಲ್ಲಿ ಎರಡು ದೇವರುಗಳು ಇರೋದ್ರಿಂದ ಜೋಡಿ ದೇವಾಲಯ ಅಂತಾನು ಇಲ್ಲಿ ಕರೀತಾರೆ. ಹೌದು, ಇಲ್ಲಿ ಎರಡು ಶಿವಲಿಂಗಗಳು ಇದೆ. ಒಂದು ರಾಣಿಯ ಹೆಸರಿನಲ್ಲಿ, ಇನ್ನೊಂದು ರಾಜನ ಹೆಸರಿನಲ್ಲಿ. ರಾಣಿಯ ಹೆಸರಿನಲ್ಲಿ ಇರುವುದು ಶಾಂತಲೇಶ್ವರ, ರಾಜನ ಹೆಸರಿನಲ್ಲಿ ಇರುವುದು ಹೊಯ್ಸಳೇಶ್ವರ. ನನಗೆ ಇಷ್ಟೇ ಮಾಹಿತಿ ಗೊತ್ತಿದ್ದು ಹಂಗಾಗಿ ಇಷ್ಟನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇಲ್ಲಿ ಬಂದಾಗ ಇಲ್ಲಿ ಸ್ಪೀಚು ಗೈಡ್ ಮಾಡೋರು ಇರ್ತಾರೆ, ಹಂಗಾಗಿ ನೀವು ಇಲ್ಲಿ ಬಂದಾಗ ತಿಳ್ಕೊಬೋದು. ನಾನು ನಿಮಗೆ ಒಂದು ವಿಷಯ ಹೇಳ್ದೆ ಅಲ್ವಾ, ರಾಣಿ ಮತ್ತೆ ರಾಜನ ನೆನಪಿಗಾಗಿ ಇಲ್ಲೊಂದು ದೇವಾಲಯವನ್ನು ಕಟ್ಟಿದ್ದಾರೆ ಅಂತ. ನಾನು ಫಸ್ಟಿಗೆ ಒಂದ್ ದೇವ್ರನ್ನ ಹಿಡಿಯೋಕ್ಕಾಗ್ಲಿಲ್ಲ ವಿಡಿಯೋದಲ್ಲಿ, ಹಂಗಾಗಿ ನಾನು ಇನ್ನೊಂದು ದೇವ್ರನ್ನ ಹಿಡ್ದಿದ್ದೀನಿ. ಅದನ್ನ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಕಂಟಿನ್ಯೂಸ್ ಅಲ್ಲಿ ವಿಡಿಯೋ ನೋಡ್ತೀರಿ. ನೀವು ನೋಡ್ತಿರ್ಬೋದು ಹಳೆಬೀಡಲ್ಲಿ ಒಂದೊಂದು ಶಿಲ್ಪಕಲೆಗಳು ಅದ್ಭುತವಾಗಿ ಇದ್ದಾವೆ. ಒಳಗಡೆ ಈ ತರ ಇದೆ, ಹೊರಗಡೆ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿದ್ದಾರೆ. ನೀವು ಮೇಲೆಲ್ಲ ನೋಡ್ತಿರ್ಬೋದು ಯಾವ ತರ ಕೆತ್ತನೆ ಮಾಡಿದ್ದಾರೆ ಅಂತ. ಈ ಒಂದೊಂದು ಕೆತ್ತನನ್ನು ನೋಡೋಕೆ ಒಂದ್ ದಿನ ಎಲ್ಲ ಸಾಲದು, ನಾವು ಟೈಮ್ ಮಾಡ್ಕೊಂಡು ಇಲ್ಲಿ ಬರ್ಬೇಕಾಗುತ್ತೆ ಅಷ್ಟೇ. ನಮಗೆ ಎಷ್ಟಾಗುತ್ತೋ ಅಷ್ಟು ನಾವು ಕವರ್ ಮಾಡ್ಕೊಂಡು ನೋಡ್ಬೇಕಾಗುತ್ತೆ. ನೀವು ಯಾರು ಬೇಜಾರ್ ಮಾಡ್ಕೋಬೇಡಿ, ನಾನು ಈ ದೇವಸ್ಥಾನದಲ್ಲಿ ಮ್ಯೂಸಿಕ್ ಏನು ಯೂಸ್ ಮಾಡ್ತಿಲ್ಲ ಅಂತ. ಮ್ಯೂಸಿಕ್ ಎಲ್ಲ ಯೂಸ್ ಮಾಡೋದ್ರಿಂದ ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಹಾಕಲ್ಲ. ಕೆಲವೊಬ್ರು ಹಾಕ್ತಾರೆ, ಅವರು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರ್ತಾರೆ ಮ್ಯೂಸಿಕ್ ಎಲ್ಲ. ನಾನು ಅಷ್ಟು ಇನ್ನೂ ಬೆಳೆದಿಲ್ಲ ದುಡ್ಡು ಕೊಟ್ಟು ತಗೊಂಡು ವಿಡಿಯೋ ಮಾಡೋ ಅಷ್ಟು. ಇವಾಗ ಇದು ರಾಜನ ಹೆಸರಿನಲ್ಲಿ ನಿರ್ಮಿಸಿರುವ ದೇವರು ಇದು. ನೀವು ನೋಡ್ತಿರ್ಬೋದು. ಅವಾಗಲೇ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ಅಂದೆ, ನನಗೆ ಒಂದೇ ಒಂದು ವಿಡಿಯೋ ಶೂಟ್ ಮಾಡೋಕ್ಕಾಯ್ತು, ಹಂಗಾಗಿ ಮಾಡಿದ್ದೀನಿ. ಶಿವನ್ ದೇವಾಲಯವಂತೂ ತುಂಬಾ ಅದ್ಭುತವಾಗಿದೆ. ಇನ್ನು ನಾವು ಹೊರಗಡೆ ಬಂದ್ವಿ. ಹೊರಗಡೆ ಅಂತೂ ಶಿಲ್ಪಕಲೆಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ಹೆಂಗೆ ಅಂದ್ರೆ ಗಾಯ್ಸ್, ನೀವು ನೋಡ್ತಿರ್ಬೋದು, ದೇವಾಲಯ ಈ ತರ ಚೌಕಾಕಾರದಲ್ಲಿ ಹಿಂಗೆ ಎಲ್ಲ ಹೋಗಿದೆಯಲ್ಲ, ತುಂಬಾ ಚೆನ್ನಾಗಿದೆ. ಅದ್ರೊಳಗಡೆ ಎಲ್ಲ ಹೋದ್ರೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ನೀವು ವಿಡಿಯೋದಲ್ಲಿ ಈ ತರ ನೋಡ್ತಿದ್ದೀರಾ, ಇನ್ನ ನಿಜವಾಗ್ಲೂ ನೀವು ಡೈರೆಕ್ಟ್ ಆಗಿ ಬಂದು ನೋಡಿದ್ರೆ ನಿಜವಾಗ್ಲೂ ಕಳ್ದೋಗ್ತೀರಾ. ಯಾಕಂದ್ರೆ ನೋಡೋಕೆ ಎರಡ್ ಕಣ್ ಸಾಲದು, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ನೋಡೋರ್ ಕಣ್ಣಿಗೆ ಆಕರ್ಷಣೀಯವಾಗಿದೆ. ಇನ್ನ ನೀವು ಈ ಕಡೆ ಬಂದ್ರೆ ಎರಡು ನಂದಿಗಳಿದಾವೆ, ಒಂದು ಚಿಕ್ಕ ನಂದಿ, ಇನ್ನೊಂದು ದೊಡ್ಡ ನಂದಿ. ಇದು ನಾನು ತೋರಿಸಿರೋದು ನಿಮಗೆ ಚಿಕ್ಕ ನಂದಿ. ನೋಡಿ, ಮಳೆ ಬರ್ತಿದ್ರು ಎಷ್ಟು ಪ್ರವಾಸಿಗರು ಇದ್ದಾರೆ ಅಂತ. ನಾನು ಕೂಡ ಅದೇ ಮಳೆಯಲ್ಲೇ ವಿಡಿಯೋಸ್ ಮಾಡ್ತಿದ್ದೀನಿ, ಪ್ರವಾಸಿ ಸ್ಥಳನ ನೋಡ್ತಿದ್ದೀನಿ. ನೋಡ್ತಿರ್ಬೋದು ನೀವು ಈ ನಂದಿನ ಯಾವ ಥರ ಇದೆ ಅಂತ, ಅದ್ರ ಮೇಲೆ ಯಾವ ಥರ ಡಿಸೈನ್ ಎಲ್ಲ ಕೆತ್ತನೆ ಮಾಡಿದ್ದಾರೆ ಅಂತ. ಇದು ನಮ್ಮ ಹಳೆಬೀಡಲ್ಲಿ ಮಾತ್ರ ಸಾಧ್ಯ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ನೋಡ್ತೀರಿ ನೀವು, ಇದ್ರ ಮೇಲೆ ಯಾವ ಥರ ಕೆತ್ತನೆ ಮಾಡಿದ್ದಾರೆ ಅಂತ. ಈ ಥರ ಕೆತ್ತನೆ ಬೇರೆ ಎಲ್ಲೂ ಸಿಗಲ್ವಂತೆ. ಇದು ಇವಾಗ ನೀವು ನೋಡ್ತಿರೋದು ಪಕ್ಕದಲ್ಲೇ ಇನ್ನೊಂದಿದೆ, ಇದು ದೊಡ್ಡ ನಂದಿ. ಇದು ಕೂಡ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನೀವು ನೋಡಿ ನಂದಿ ಮೇಲೆ ಯಾವ ತರ ಆಕರ್ಷಣೀಯವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಇಲ್ಲಿ ಎರಡು ನಂದಿ ಇದಾವೆ, ಅದರಲ್ಲಿ ಫಸ್ಟಿಗೆ ತೋರಿಸಿದ್ದು ನಾನು ಚಿಕ್ಕ ನಂದಿ, ಇದು ಎರಡನೇ ನಂದಿ ಅಂತ. ನೀವು ನೋಡಿ, ನೀವು ಬೇಲೂರು ಹಳೇಬೀಡಿಗೆ ಬಂದಾಗ ಯಾವುದನ್ನು ಮಿಸ್ ಮಾಡಬೇಡಿ. ನೀವು ಟೈಮ್ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ನೋಡ್ಕೊಂಡೋಗಿ ಆಯ್ತಾ. ಈ ದೊಡ್ಡ ನಂದಿ ಹಿಂದೆ ಯಾವುದೋ ಒಂದು ದೇವಾಲಯ ಕೂಡ ಇದೆ, ಅಂದ್ರೆ ಚಿಕ್ಕದು ಒಂದು ಯಾವುದೋ ಒಂದು ಕೆತ್ತನೆ ಮಾಡಿದ್ದಾರೆ, ಅದು ಯಾವುದು ಅಂತ ಗೊತ್ತಾಗ್ಲಿಲ್ಲ, ಹಂಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿ ಇದೆ. ನಂದಿ ಎಲ್ಲ ನೋಡಾಯ್ತು. ಇವಾಗ ತುಂಬಾ ಮಳೆ ಬರ್ತಾನೆ ಇದೆ, ಅವಾಗ್ಲಿಂದ ಮಳೆ ಸಹನೆ ಹಿಡ್ದಿದ್ದು ಬಿಟ್ಟೇ ಇಲ್ಲ. ಹಂಗಾದ್ರೂ ಪ್ರವಾಸಿಗರು ಬರ್ತಾನೂ ಇದ್ದಾರೆ, ಹೋಯ್ತಾನೂ ಇದ್ದಾರೆ. ನೀವು ಕೂಡ ಯಾವುದೇ ಕಾರಣಕ್ಕೂ ಮಳೆಗಾಲದಲ್ಲಿ ಬರಕ್ ಹೋಗ್ಬೇಡ್ರಿ, ಯಾಕಂದ್ರೆ ಮಳೆಗಾಲದಲ್ಲಿ ಬಂದ್ರೆ ಯಾವ್ದನ್ನು ನೀಟಾಗಿ ನೋಡಕ್ಕಾಗಲ್ಲ. ನನ್ ಜೊತೆ ನಮ್ಮಮ್ಮ ಕೂಡ ಬಂದಿದ್ರು, ಪಾಪ ಅವರು ನನ್ ಜೊತೆನೆ ಮಳೆಯಲ್ಲೇ ನೆನ್ಕೊಂಡು ಅವರು ಕೂಡ ವಿಡಿಯೋ ಮಾಡ್ತಿದ್ರು. ಶಿಲ್ಪಕಲೆಗಳ ವಿಡಿಯೋ ಹಾಕ್ಬೇಕು ಅಂದ್ರೆ ಗಾಯ್ಸ್ ನಿಜವಾಗ್ಲೂ ಹೇಳ್ತೀನಿ, ಒಂದ್ ಗಂಟೆ ಅಲ್ಲ ಎರಡು ಗಂಟೆ ಬೇಕು ಪೂರ್ತಿ ವಿಡಿಯೋ ಹಾಕಕ್ಕೆ. ನನಗೆ ಎಷ್ಟಾಗುತ್ತೆ ಅಷ್ಟು ಶಿಲ್ಪಕಲೆಗಳನ್ನ ಶೂಟ್ ಮಾಡಿ ವಿಡಿಯೋ ಹಾಕಿದ್ದೀನಿ. ಚೆನ್ನಾಗಿ ಬಂದಿಲ್ಲ ಅಂದ್ರೆ ಬೇಜಾರಾಗಬೇಡಿ, ನೀವು ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ನಾನು ವಿಡಿಯೋಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ನೀವು ಈ ಹಳೆಬೀಡನ್ನ ನೋಡ್ಬೇಕು ಅಂದ್ರೆ ಒಂದೂವರೆ ಅವರ್ ಸಾಕು, ಯಾಕಂದ್ರೆ ನಾವು ವಿಡಿಯೋ ಶೂಟ್ ಎಲ್ಲ ಮಾಡ್ತೀವಲ್ಲ, ಹಂಗಾಗಿ ಲೇಟ್ ಆಗುತ್ತೆ. ನಾನು ಕೂಡ ಒನ್ ಅವರಲ್ಲೇ ಮುಗಿಸ್ತೆ, ಯಾಕಂದ್ರೆ ಪುಷ್ಪಗಿರಿ ಬೆಟ್ಟಕ್ಕೆ ಹೋಗ್ಬೇಕಲ್ವಾ, ಅಲ್ಲೂ ಆರು ಗಂಟೆ ಕ್ಲೋಸ್ ಆಗುತ್ತೆ.
ಗಾಯ್ಸ್ ಫೈನಲಿ ಮಳೆಯಲ್ಲೇ ಹಳೇಬೀಡು ನೋಡ್ತಾ ಮುಗಿಸಿದ್ವಿ. ಗಾಯ್ಸ್ ಹಳೇಬೀಡನ್ನ ಏನು ಗೊತ್ತಾ, ಬೆಳಗ್ಗೆಯಿಂದ ಸಂಜೆ ನೋಡಿದ್ರೂ ಸಾಕಾಗಲ್ಲ, ಯಾಕಂದರೆ ಅಷ್ಟು ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದ್ದಾವೆ. ಸೊ ನಾವು ಇವಾಗ ಒನ್ ಅವರು ಅಥವಾ ಜಾಸ್ತಿ ನೋಡಬೇಕು ಅಂದರೆ ತ್ರೀ ಅವರ್ಸ್ ಆದ್ರೂ ನೋಡಬೇಕು. ನಾವೇನಿಲ್ಲ ಅಂದರೆ ಇವಾಗ ಹತ್ರ ಒನ್ ಅವರ್ ನೋಡಿದ್ವಿ ಗಾಯ್ಸ್. ಇವಾಗ ನಾವು ನೆಕ್ಸ್ಟು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನೆಕ್ಸ್ಟ್ ಇವಾಗ ಗಾಯ್ಸ್ ನಾವು ಪುಷ್ಪಗಿರಿಗೆ ಹೋಗ್ತಿದ್ದೀವಿ. ಇಲ್ಲಿಂದನೇ ಆಟೋ ಎಲ್ಲ ಸಿಗುತ್ತಂತೆ, ವ್ಯವಸ್ಥೆ ಇದೆಯಂತೆ. ಪುಷ್ಪಗಿರಿಗೆ ಹೋಗ್ತಿದ್ದೀವಿ, ಅದು ಪುಷ್ಪಗಿರಿ ಬೆಟ್ಟ. ಸೊ ನೀವು ನೋಡ್ತೀರಿ ಗಾಯ್ಸ್, ಮಳೆ ಬರ್ತಿದೆ ನೋಡಿ, ಮಳೆಯಲ್ಲೇ ನೆನ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ನೆಕ್ಸ್ಟು ನಾವು ಪುಷ್ಪಗಿರಿಗೆ ಹೋಗೋಣ ಬನ್ನಿ.
ಇವಾಗ ಟೈಮ್ ಬಂದು ಹತ್ತತ್ರ ನಾಲ್ಕು ಗಂಟೆ ಆಗ್ತೈತೆ. ನೀವು ಪುಷ್ಪಗಿರಿ ಬೆಟ್ಟಕ್ಕೆ ಹೋಗ್ಬೇಕು ಅಂದರೆ ಬಸ್ ಸ್ಟ್ಯಾಂಡ್ ಹೊರಗಡೆನೆ ಆಟೋಗಳಿರ್ತವೆ.
ಬಸ್ ಸ್ಟ್ಯಾಂಡು ಇಲ್ಲಿ ಮುಂದೆ ಬಂದ್ರೇ ಪುಷ್ಪಗಿರಿಗೆ ಆಟೋ ಇರ್ತವೆ. ಒಬ್ರಿಗೆ ಇಪ್ಪತ್ತು ರೂಪಾಯಿ ಅಂತ. ಬೆಟ್ಟದ ಮೇಲೆ ಬಿಡ್ತೀರಾ?
ಹಾಂ ಮೇಡಮ್.
ಇಪ್ಪತ್ತು ರೂಪಾಯಿ ಕೊಟ್ಟರೆ ಬೆಟ್ಟದ ಮೇಲೆ ಕರ್ಕೊಂಡೋಗಿ ಬಿಡ್ತಾರೆ. ಮತ್ತು ಆ ಕಡೆಯಿಂದ ಇಲ್ಲಿಗೆ ಮತ್ತೆ ಇಪ್ಪತ್ತು ರೂಪಾಯಿನಾ ಬರೋದಾದ್ರೆ?
ಲೆಕ್ಕ ಇಪ್ಪತ್ತು ರೂಪಾಯಿ
ಸೀಟ್ ಲೆಕ್ಕ ಆ ಕಡೆಯಿಂದ ಬರೋದ್ರೆ ಮತ್ತೆ ಇಪ್ಪತ್ತು ರೂಪಾಯಿ ಅಂತೆ. ಕರ್ಕೊಂಡು ಇಲ್ಲಿಗೆ ಬಿಡ್ತಾರೆ. ಆರಾಮಾಗಿ ನೋಡ್ಕೊಂಡು ಬರ್ಬೋದು ನೀವು.
ಹಳೆಬೀಡಿಂದ ಪುಷ್ಪಗಿರಿ ಬೆಟ್ಟ ಮೂರು ಕಿಲೋಮೀಟರ್ ಅಷ್ಟೇ ಇರೋದು. ಒಂದು ಹತ್ತು ನಿಮಿಷಕ್ಕೆ ನಾವು ಹೋಗ್ಬೋದು. ಬೆಟ್ಟ ಹತ್ತಕ್ಕಾಗಲ್ಲ, ಇಲ್ಲಿ ರೋಡ್ ಇದೆ. ರೋಡ್ ಮೇಲೆ ಆಟೋದಲ್ಲಿ ಕರ್ಕೊಂಡೋಗಿ ಬೆಟ್ಟದ ಮೇಲೆ ಬಿಡ್ತಾರೆ. ನೀವೇನಾದ್ರೂ ಬೇಲೂರು, ಹಳೆಬೀಡು, ಪುಷ್ಪಗಿರಿಗೆ ಏನಾದ್ರೂ ನೋಡ್ಬೇಕು ಅಂತಾನೆ ಬಂದ್ರೆ ನೀವು ಬೇಲೂರು ನೋಡ್ಕೊಂಡು ಹಳೆಬೀಡಿಗೆ ಬಂದು ಹಳೆಬೀಡಿಂದ ಫಸ್ಟ್ ನೀವು ಪುಷ್ಪಗಿರಿ ಬೆಟ್ಟಕ್ಕೆ ಬನ್ನಿ. ಈ ಮೂರ್ ಜಾಗದಲ್ಲೂ ನಿಮಗೆ ಸಂಜೆ ಆರು ಗಂಟೆ ತನಕ ಅಷ್ಟೇ ಕಾಲಾವಕಾಶ ಇರುತ್ತೆ ನೋಡೋಕೆ. ಪುಷ್ಪಗಿರಿ ಬೆಟ್ಟಕ್ಕೆ ಫಸ್ಟ್ ಬಂದು ಹಳೆಬೀಡಿಗೆ ಲಾಸ್ಟಿಗೆ ಹೋಗಿ ಅಂತ ಯಾಕೆ ಹೇಳ್ತೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂದ್ರೆ ಕೊನೆವರೆಗೂ ವಿಡಿಯೋ ನೋಡ್ತೀರಿ. ಪುಷ್ಪಗಿರಿ ಬೆಟ್ಟನ ನೋಡೋಕೆ ಎರಡು ಕಣ್ಣು ಸಾಲದು, ತುಂಬಾ ಚೆನ್ನಾಗಿದೆ. ಪಾರ್ಕು, ಮಠ, ದೇವಸ್ಥಾನ, ವೆದರು, ವ್ಯೂ ಎಲ್ಲ ಚೆನ್ನಾಗಿದೆ. ಇವಾಗ ನೀವು ನೋಡ್ತಿರ್ಬೋದು, ಇದು ಮುಖ್ಯ ದ್ವಾರ. ಇಲ್ಲಿಂದ ನಾವು ಬೆಟ್ಟದ ಮೇಲೆ ಬಂದು ತಲುಪಿದ್ವಿ ಆಟೋದಲ್ಲೇನೆ. ಹಳೆಬೀಡಿಂದ ಹತ್ತು ನಿಮಿಷ ಸಾಕು, ಆಟೋದಲ್ಲೇ ಬೆಟ್ಟದ ಮೇಲೆ ಕರ್ಕೊಂಡ್ ಬಂದ್ಬಿಡ್ತಾರೆ. ಜಸ್ಟ್ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಈ ಪುಷ್ಪಗಿರಿ ಬೆಟ್ಟನ ನೀವು ಆರಾಮಾಗಿ ಒನ್ ಅವರ್ ಅಲ್ಲೇ ನೋಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಈ ಜಾಗ. ಇದು ಕೂಡ ತುಂಬಾ ಹಳೆ ಕಾಲದ ದೇವಸ್ಥಾನ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ನೆಲೆಸಿದ್ದಾರೆ. ಈ ದೇವಸ್ಥಾನದಲ್ಲಿ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನ ಒಳಗಡೆ ಹೋದ್ರೆ ಅಂತೂ ಕೆತ್ತನೆಗಳನ್ನ ನೀವು ನೋಡ್ಬೇಕು. ಅಂದ್ರೆ ಕಂಬನ ಯಾವ ತರ ಕೆತ್ತನೆ ಮಾಡಿದ್ದಾರೆ ಅಂದ್ರೆ ಬೇಲೂರು ಹಳೆಬೀಡಲ್ಲಿ ಕೆತ್ತನೆ ಮಾಡಿಲ್ವಾ, ಸೇಮ್ ಅದೇ ತರ ಈ ದೇವಸ್ಥಾನದ ಒಳಗಡೆ ಹೋದಾಗ ಅದೇ ತರ ಕೆತ್ತನೆಗಳನ್ನ ನಾವು ಕಂಬದಲ್ಲಿ ನೋಡ್ತೀವಿ. ಬೇಲೂರು ಹಳೆಬೀಡು ಟ್ರಿಪ್ಪಿಗೆ ಬರೋರೆಲ್ಲ ಪುಷ್ಪಗಿರಿ ಬೆಟ್ಟಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಇಲ್ಲಿ ಈ ದೇವಸ್ಥಾನ ಇದೆ ಅಂತ ಅಷ್ಟಕ್ಕೊಂದ್ ಜನಕ್ಕೆ ಗೊತ್ತೇ ಇಲ್ಲ. ಹಂಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಒನ್ ಡೇ ಅಲ್ಲಿ ಆರಾಮಾಗಿ ಮೂರ್ ಪ್ಲೇಸಸ್ನ ನಾವು ಕವರ್ ಮಾಡಬಹುದು. ಈ ಪುಷ್ಪಗಿರಿ ಬೆಟ್ಟ ಯಾರಿಗೆಲ್ಲ ಗೊತ್ತಿದೆ, ಯಾರಿಗೆಲ್ಲ ಗೊತ್ತಿಲ್ಲ ಅಂತ ಒಂದ್ ಕಮೆಂಟ್ ಮಾಡಿ. ಹಾಗೆ ನಿಮ್ ಫ್ಯಾಮಿಲಿ ಮೆಂಬರ್ಸ್ಗೆ ಟ್ರಿಪ್ಪಿಗೆ ಬರೋರ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನೀವು ಒಳಗಡೆ ನೋಡ್ತಾ ಇರ್ಬೋದು ಕಂಬಗಳ ಕೆತ್ತನೆ ಯಾವ ತರ ಮಾಡಿದ್ದಾರೆ ಅಂತ. ಇದು ಹಳೆ ಕಾಲದ ದೇವಸ್ಥಾನ ಅಂತ ನಿಮಗೆ ಹೇಳ್ದೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಲ್ಲಿಕಾರ್ಜುನ ಸ್ವಾಮಿಯವರು ನೆಲೆಸಿದ್ದಾರೆ. ನಾವು ಕೂಡ ಕೈ ಮುಗ್ದಿ ಕಣ್ ತುಂಬ್ಕೊಂಡ್ವಿ.
ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನೆ ನೋಡ್ತಿರ್ಬೋದು ನೀವು. ಇಲ್ಲೂ ಸುಬ್ರಹ್ಮಣ್ಯ ಸ್ವಾಮಿಯವರ ದೇವಸ್ಥಾನ ಇದೆ.
ನೀವು ಈ ಕಡೆ ಬಂದ್ರೆ ಇಲ್ಲಿ ಇನ್ನೊಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದ್ಯಾವುದು ಅಂದ್ರೆ ಶ್ರೀ ವಿಶ್ವೇಶ್ವರ ಸ್ವಾಮಿಯವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಗೇಟ್ ಹಾಕಿರೋದ್ರಿಂದ ನಿಮಗೆ ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಿಲ್ಲ. ಇಲ್ಲೂ ಕೂಡ ದೇವರು ಅದ್ಭುತವಾಗಿ ನೆಲೆಸಿದ್ದಾರೆ.
ಓಕೆ ಗೈಸ್, ಇವಾಗ ನಾವು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಯವರ ದರ್ಶನ ಮಾಡಿದ್ವಿ. ಇವಾಗ ಗೈಸ್ ಒಂದು ಸುಂದರವಾಗಿರೋ ಸ್ಟ್ಯಾಚು ನೋಡ್ತೀನಿ ನೋಡಿ. ನೀವು ಅದನ್ನು ನೋಡೋಕ್ಕೋಸ್ಕರನೇ ನೀವು ಪುಷ್ಪಗಿರಿ ಬರಲೇಬೇಕು, ಆಯಿತಾ? ಇವಾಗ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬನ್ನಿ, ಆ ಸ್ಟ್ಯಾಚು ಹತ್ರ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಇನ್ನೂ ಏನೇನು ಪ್ಲೇಸ್ಗಳಿದಾವೆ ಅದನ್ನೆಲ್ಲ ತೋರಿಸ್ತೀನಿ.
ಇವಾಗ ನಾವು ಫಸ್ಟು ಪುಷ್ಪಗಿರಿ ಮಠಕ್ಕೆ ಹೋಗ್ತಿದ್ದೀವಿ. ಇವತ್ತು ನಾವು ಬಂದಾಗ ಒಂದು ಕಾರ್ಯಕ್ರಮ ಇತ್ತು. ಏನಂದರೆ ಪುಷ್ಪಗಿರಿ ಮಠದ ಸ್ವಾಮಿಗಳು ತೀರ್ಕೊಂಡು ಅಂದರೆ ಐಕ್ಯರಾಗಿ ಇವತ್ತಿಗೆ ಇಪ್ಪತ್ತೊಂದು ವರ್ಷ ಆಗಿತ್ತಂತೆ. ಹಂಗಾಗಿ ಇವತ್ತು ಕಾರ್ಯಕ್ರಮ ಇತ್ತಂತೆ. ಈ ಪುಷ್ಪಗಿರಿ ಮಠದ ಮೇಲೆ ಸ್ವಾಮಿಗಳು ಐಕ್ಯರಾಗಿರುವ ದೇವಸ್ಥಾನ ಇದೆ. ಇಲ್ಲಿ ಇದನ್ನ ನಾವು ನೋಡ್ಬೋದು.
ಮಠದ ಮೇಲೆ ಕರ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿ ಮಠನ ನಿರ್ಮಾಣ ಮಾಡಿದ್ದಾರೆ. ಎರಡು ಕಣ್ಣು ಸಾಲದು ನೋಡೋಕೆ, ಅಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ನಿಮಗೆ ಇಲ್ಲಿ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಸಿಗ್ತವೆ. ನೀವು ಪೂಜೆ ಮಾಡಿಸ್ತೀರಾ ಅಂದ್ರೆ ನೀವು ಪೂಜೆ ಕೂಡ ಮಾಡಿಸ್ಬೋದು. ಪುಷ್ಪಗಿರಿ ಬೆಟ್ಟಕ್ಕೆ ಬಂದ್ರೆ ನೀವು ಮಲ್ಲಿಕಾರ್ಜುನ ಸ್ವಾಮಿಯವರ ದರ್ಶನ ಪಡಿಬೋದು, ಮಠ ನೋಡ್ಬೋದು, ಪಕ್ಕದಲ್ಲೇ ಪಾರ್ಕ್ ಇದೆ, ಅದು ಕೂಡ ನೋಡ್ಬೋದು. ನಾವು ಪಾರ್ಕ್ ಎಲ್ಲ ನೋಡೋಕ್ಕಾಗಿಲ್ಲ, ತುಂಬಾ ಮಳೆ ಬರ್ತಿತ್ತು, ಹಂಗಾಗಿ ಸೀದಾ ಬೆಟ್ಟದ ಮೇಲೆ ಬಂದ್ವಿ. ಪುಷ್ಪಗಿರಿ ಮಠದ ಎದುರುಗಡೆನೆ ನಿಮಗೆ ಶಿವನ ಸ್ಟ್ಯಾಚು ಐತೆ, ಅದನ್ನು ಕೂಡ ನೀವು ನೋಡ್ಬೋದು. ಇವಾಗ ನಾವು ಪುಷ್ಪಗಿರಿ ಮಠಕ್ಕೆ ಹೋಗ್ತಿದೀವಿ. ಇಲ್ಲಿ ಒಂದ್ ಸ್ವಲ್ಪ ಮೆಟ್ಲೆಲ್ಲ ಹತ್ಕೊಂಡು ಹೋಗ್ಬೇಕು. ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಅದ್ರಲ್ಲೂ ಪುಷ್ಪಗಿರಿ ಮಠವಂತೂ ನೋಡೋಕೆ ಎರಡು ಕಣ್ಣು ಸಾಲದು, ಆ ತರ ನಿಜವಾಗ್ಲೂ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೀವು ಮೇಲ್ ನಿಂತ್ಕೊಂಡು ನೋಡಿದಾಗ ಪರಿಸರ ವಾತಾವರಣ ಯಾವ ತರ ಇರುತ್ತೆ ಅಂದ್ರೆ ನೋಡಿದ್ರೆ ಕಳ್ದೆ ಹೋಗ್ಬಿಡ್ತೀರಾ. ಯಾವ್ದೋ ನಮ್ ಚಿಕ್ಕಮಂಗ್ಳೂರ್ ಜಿಲ್ಲೆಯಲ್ಲೇ ವೆದರ್ ನೋಡ್ತಿದೀವಿ ಅನ್ನಿಸ್ಬೇಕು, ಆ ತರ ಇದೆ. ಇನ್ನ ಪುಷ್ಪಗಿರಿ ಮಠದ ಮುಂದೆನೆ ಈ ತರ ಶಿವನ್ ಸ್ಟ್ಯಾಚು ಇದೆ. ಇದು ಕೊನೆಯದಾಗಿ ನಾನು ಕರ್ಕೊಂಡ್ ಬರ್ತೀನಿ. ಇವಾಗ ಬನ್ನಿ ನಾವು ಪುಷ್ಪಗಿರಿ ಮಠಕ್ಕೆ ಹೋಗೋಣ. ಈ ಪುಷ್ಪಗಿರಿ ಮಠವಂತೂ ತುಂಬಾ ಆಕರ್ಷಣೀಯವಾಗಿ ಕಟ್ಟಿದ್ದಾರೆ ಗಾಯ್ಸ್. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮಳೆ ಏನಾದ್ರೂ ಬರ್ತಿರ್ಲಿಲ್ಲ ಅಂದ್ರೆ ನಿಜವಾಗ್ಲೂ ನಾನು ಇಲ್ಲೆಲ್ಲ ನಿಂತ್ಕೊಂಡು ಫೋಟೋಸ್ ಎಲ್ಲ ತಕೊಳ್ತಿದ್ದೆ. ಈ ಗೊಂಬೆಗಳ ಹತ್ರ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ನೀವೇ ನೋಡಿ. ನಿಜವಾಗ್ಲೂ ನೀವು ಬೇಲೂರು ಹಳೆಬೀಡಿ ಬಂದಾಗ ಈ ಪುಷ್ಪಗಿರಿ ಬೆಟ್ಟಕ್ಕೆ ಬರೋದ್ ಮಾತ್ರ ಮರೀಲೇಬೇಡಿ. ಇಲ್ಲಿ ಪ್ರತಿದಿನ ಅನ್ನದಾಸೋಹ ಕಾರ್ಯಕ್ರಮ ಕೂಡ ಇರುತ್ತಂತೆ. ನಿಜವಾಗ್ಲೂ ನಮಗೆ ಗೊತ್ತೇ ಇರ್ಲಿಲ್ಲ. ನಾವು ಐದು ಗಂಟೆ ಮೇಲೆ ಊಟ ಕೇಳಿದ್ವಿ, ಅವಾಗ ಅವರು ಖಾಲಿ ಆಯ್ತು ಅಂತ ಹೇಳಿದ್ರು. ಇವತ್ತು ಫಂಕ್ಷನ್ ಬೇರೆ ಇದ್ದಿದ್ರಿಂದ ತುಂಬಾ ಜನ ಬಂದಿದ್ರಂತೆ ಬೆಳಗ್ಗೆಯಿಂದ ಸಂಜೆ ತನಕ, ಹಂಗಾಗಿ ಖಾಲಿ ಆಯ್ತು ಅಂತ ಹೇಳಿದ್ರು. ನೀವು ಕೂಡ ಬಂದ್ರೆ ಅನ್ನ ದಾಸೋಹ ಇದ್ರೆ ಊಟ ಮಾಡ್ಕೊಂಡು ಹೋಗಿ. ಇಲ್ಲಿ ಒಂದ್ ಕಡೆ ಬೋರ್ಡ್ ಹಾಕಿದ್ದಾರೆ ಅನ್ನ ದಾಸೋಹ ಅಂತ, ಅಲ್ಲಿ ಇರಲ್ಲ, ಇನ್ನೊಂದ್ ಕಡೆ ಅನ್ನ ದಾಸೋಹ ಕಾರ್ಯಕ್ರಮ ನಡೆಯುತ್ತೆ. ನೀವು ಅಲ್ಲಿ ಸರ್ಚ್ ಮಾಡ್ಬಿಟ್ಟು ಯಾರನ್ನಾರ ಕೇಳ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ. ಪುಷ್ಪಗಿರಿ ಮಠಕ್ಕೆ ನೀವು ಮೆಟ್ಲು ಹತ್ಕೊಂಡು ಬಂದ್ರಿ ಅಲ್ವಾ, ಇಲ್ಲಿ ಬಾಗ್ಲ ಹತ್ರ ಆ ಕಡೆ ಈ ಕಡೆ ತುಂಬಾ ಚೆನ್ನಾಗಿ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿದ್ದಾರೆ ಸ್ವಾಮಿಗಳದ್ದು. ಇವಾಗ ತೋರಿಸ್ತೀನಿ ಒಂದೊಂದಾಗಿ, ನೀವು ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಪುಷ್ಪಗಿರಿ ಮಠನೂ ಅಷ್ಟೇ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಆ ನಿರ್ಮಾಣ ಮಾಡಿರುವ ಮಠದಲ್ಲಿ ಇಲ್ಲಿ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿದ್ದಾರಲ್ಲ, ಅದಂತೂ ನೋಡೋಕೆ ಎರಡು ಕಣ್ಣು ಸಾಲದು. ಸುತ್ತನೂ ಅದೇ ತರ ಇದೆ, ನೀವಂತೂ ನೋಡ್ಲೇಬೇಕು. ಇಲ್ಲಿಗೆ ಬಂದ್ರೆ ಸಂಪೂರ್ಣವಾಗಿ ನೋಡ್ಕೊಂಡೋಗಿ. ಇವಾಗ ನಾವು ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ನೋಡಿ ಎಷ್ಟು ಆಕರ್ಷಣೀಯವಾಗಿ ಕಾಣ್ತಾ ಇದೆ ಮಠ ಅಂತ. ಈ ಮಠದ ಒಳಗಡೆ ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯನವರ ಗದ್ದಿಗೆ ಇರೋದು. ಇಲ್ಲಿ ಐಕ್ಯರಾಗಿದ್ದಾರಲ್ಲ ಸ್ವಾಮಿಗಳು, ಅವ್ರ ಗದ್ದಿಗೆ ಇಲ್ಲಿರೋದು. ಇದನ್ನು ಕೂಡ ನಾವು ನೋಡಿದ್ವಿ. ಇವತ್ತು ಇಪ್ಪತ್ತೊಂದನೇ ವರ್ಷದ ಐಕ್ಯ ಆಗಿದ್ರಲ್ಲ, ಅದ್ರ ಕಾರ್ಯಕ್ರಮ ಇತ್ತಂತೆ, ಹಂಗಾಗಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ನೋಡಿ, ಇವತ್ತು ಮಳೆಯಲ್ಲೇ ಪೂರ್ತಿ ಟ್ರಿಪ್ ಮಾಡಿಬಿಟ್ವಿ. ಒನ್ ಡೇಗೆ ನೀವೆಲ್ಲದನ್ನು ಕವರ್ ಮಾಡ್ಬೋದು. ಇವಾಗ ಟೈಮ್ ಎಷ್ಟಾಗಿರ್ಬೋದು ಅಂದರೆ ನಾಲ್ಕು ಮುಕ್ಕಾಲಾಗೈತೆ ಗೈಸ್. ನೋಡಿ, ಒನ್ ಡೇಗೆ ನೀವು ಈ ಮೂರು ಪ್ಲೇಸು ಪಕ್ಕ ಕವರ್ ಮಾಡ್ಬೋದು. ಮಿಸ್ ಮಾಡದೆ ಬರ್ಬೇಕು ನೀವು. ಬೇಲೂರು ಹಳೆಬೀಡಿಗೆ ಬಂದೇ ಬರ್ತೀರಾ ಅಲ್ವಾ, ಇಲ್ಲೂ ಫೋಟೋ ಶೂಟಿಗೆಲ್ಲ ಜಾಗ ಚೆನ್ನಾಗಿದೆ, ಮಠ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿದೆ. ಇಲ್ಲೂ ಸಹ ಬಂದು ಹೋಗಿ. ಇನ್ನೇನು ನಲವತ್ತು ರೂಪಾಯಿ ತಗೊತಾರೆ ಬಂದು ಹೋಗೋಕೆ ಒಬ್ಬರಿಗೆ. ಬಂದು ಹೋಗಿ ಗೈಸ್. ಇವಾಗ ಅಲ್ಲಿ ಸ್ಟ್ಯಾಚು ಹತ್ರ ಹೋಗ್ತೀವಿ.
ನೀವು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಇನ್ನಿನ್ನೂ ಗೌರ್ಮೆಂಟ್ ಬಸ್ಸಲ್ಲಿ ಯಾವ್ಯಾವ ಪ್ಲೇಸ್ ತೋರ್ಸೋಕ್ಕಾಗುತ್ತೆ ಆದಷ್ಟು ಅಲ್ಲಿಗೆ ಹೋಗಿ ನಿಮಗೆ ತೋರಿಸ್ತೀನಿ.
ಇವಾಗ ನಾವು ಶಿವನ ಸ್ಟ್ಯಾಚು ಹತ್ರ ಹೋಗೋಣ. ಈ ಮಠದ ಆಪೋಸಿಟೇ ಈ ಶಿವನ ಸ್ಟ್ಯಾಚು ಇರೋದು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆದರೆ ಅಲ್ಲಿ ಒಳಗಡೆ ಹೋಗಕ್ಕೆ ಬಿಡಲ್ಲ, ಹೊರಗಡೆನೆ ತುಂಬ ಚೆನ್ನಾಗಿ ಕಾಣ್ತಿದೆ. ಗೈಸ್, ನೀವು ನೋಡಿ ಮಳೆ ಬರ್ತಿದೆ, ಮಳೆಯಲ್ಲೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೀವು ನೋಡ್ತಿರ್ಬೋದು. ಮಳೆ ಯಾವ ಥರ ಬರ್ತಿದೆ ಅಂತ ವಿಡಿಯೋದಲ್ಲಿ ಎದ್ದು ಕಾಣ್ತಾ ಇದೆ. ಇನ್ನು ಸುತ್ತಮುತ್ತಲಿನ ವೆದರ್ ಅಂತೂ ಹೇಳಲೇಬಾರ್ದು. ಇವಾಗ ಕೆಳಗಡೆ ಬಂದ್ವಿ, ಕೆಳಗಡೆ ಪಾರ್ಕ್ ಕೂಡ ಇದೆ ಗೈಸ್. ನಮಗೆ ನಿಜವಾಗ್ಲೂ ಮಳೆ ಬಂದಿರಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರ್ತಿದ್ವಿ. ನೋಡ್ತಿರ್ಬೋದು ನೀವು ಪಾರ್ಕ್ ಯಾವ ಥರ ಕಾಣ್ತಾ ಇದೆ ಅಂತ. ನಾವು ಫೈನಲ್ ಆಗಿ ಪುಷ್ಪಗಿರಿ ಬೆಟ್ಟನ ನೋಡಿ ಮುಗಿಸಿದ್ವಿ. ಗಾಯ್ಸ್, ನಿಮಗೆ ಇನ್ನೊಂದು ಇನ್ಫಾರ್ಮೇಶನ್ ಹೇಳ್ಬೇಕು. ನೀವೇನಾದ್ರೂ ಪುಷ್ಪಗಿರಿಗೆ ಬಂದಾಗ ಸಂಜೆ ಐದು ಗಂಟೆ ಆರು ಗಂಟೆ ಆಯ್ತು ಅಂದ್ರೆ ಒಂದೊಂದ್ಸಲಿ ಬೆಟ್ಟದ ಮೇಲೆ ಆಟೋಗಳೆಲ್ಲ ಬರಲ್ಲ. ಅವ್ರು ಹೇಳ್ತಾರೆ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಹಂಗೆಲ್ಲ ನೀವು ಕೇಳಕ್ಕೆ ಹೋಗ್ಬೇಡ್ರಿ. ನೀವು ಬೆಟ್ಟದ ಮೇಲಿಂದ ಕೆಳಗೆ ಬರೋಕ್ಕೆ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ಆರಾಮಾಗಿ ರೋಡ್ ಇದೆ, ಆರಾಮಾಗಿ ಆ ರೋಡ್ ಮೇಲೆ ನಡ್ಕೊಂಡ್ ಬರ್ರಿ. ಆ ಗೇಟಿಗೆ ಬಂದರೆ ಅಲ್ಲಿ ಅಂಗಡಿ ಮನೆ ಎಲ್ಲ ಇದಾವೆ. ಅಂಗಡಿ ಹತ್ರ ಕೂತ್ಕೊಂಡ್ರೆ ಅಲ್ಲಿ ಆಟೋಗಳು ಬರ್ತವೆ, ಹತ್ಕೊಂಡು ನೀವು ಆರಾಮಾಗಿ ಮತ್ತೆ ಹಳೆಬೀಡಿಗೆ ರಿಟರ್ನ್ ಆಗ್ಬೋದು. ನಾವು ಕೂಡ ಇವಾಗ ಆಟೋ ಸಿಗ್ಲಿಲ್ಲ ಅಂತ ಬೆಟ್ಟದ ಮೇಲಿಂದ ಕೆಳಗಡೆ ಹೋದ್ವಿ. ಒಂದು ಹತ್ತು ನಿಮಿಷ ಆಯ್ತು ಅಷ್ಟೇ. ಅಲ್ಲಿ ಅಂಗಡಿ ಹತ್ರ ಕೂತಿದ್ವಿ, ಆಟೋ ಸಿಕ್ತು, ಮತ್ತೆ ಹಳೆಬೀಡಿಗೆ ರಿಟರ್ನ್ ಆದ್ವಿ.
ಪುಷ್ಪಗಿರಿ ಬೆಟ್ಟ ಇಷ್ಟೇ ಎಲ್ಲ, ಇನ್ನೂ ಆ ಕಡೆ ಎಲ್ಲ ಇದೆ. ಮಳೆ ಬರ್ತಿರೋದ್ರಿಂದ ನೋಡೋಕ್ಕಾಗ್ತಿಲ್ಲ. ನೀವೇನೋ ಒಂದು ಹತ್ತು ನಿಮಿಷ ಹತ್ತು ಒಂದು ಅರ್ಧ ನೀವೇನಾದರೂ ಒಂದು ಅರ್ಧ ಗಂಟೆ ಏನಾದರೂ ಬೇಗ ಬಂದರೆ ನೀವು ಪೂರ್ತಿ ಕವರ್ ಮಾಡ್ಕೊಂಡು ಹೋಗಿ. ಹಂಗಂತ ಅಲ್ಲ, ಮಳೆ ಬರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ನೋಡ್ಬೋದಿತ್ತು. ಮಳೆ ಬರ್ತೈತೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗಾಯ್ಸ್. ಗೈಸ್ ನೋಡ್ರಿ, ನೀವು ಬೇಲೂರು ಆದಮೇಲೆ ತಕ್ಷಣ ಹಳೆಬೀಡಿಗೆ ಬಂದು ಹಳೆಬೀಡಲ್ಲಿ ಆಟೋ ಹತ್ಕೊಂಡು ಪುಷ್ಪಗಿರಿ ಬರ್ರಿ. ಆಮೇಲೆ ನೀವು ಹಳೆಬೀಡಿಗೆ ಹೋಗ್ರಿ. ಯಾಕಂದರೆ ಇಲ್ಲಿ ಸಂಜೆ ಆಗ್ತಾ ಆಗ್ತಾ ಆಟೋ ಎಲ್ಲ ಕಮ್ಮಿ ಅಂತೆ, ಅಂದರೆ ಯಾರೋ ಜನಗಳು ಇರಲ್ಲ ನೋಡ್ರಿ. ಹಂಗಾಗಿ ಈಗ ಟೈಮ್ ಆಲ್ರೆಡಿ ಐದು ಗಂಟೆ ಮೇಲಾಗೈತೆ. ಎಷ್ಟಾಯ್ತು ಟೈಮು? ಹ್ಞೂ, ಐದು ಗಂಟೆ ಆಗೈತೆ ಗಾಯ್ಸ್. ನೋಡಿ, ಮಳೆಯಲ್ಲೇ ನೆನ್ಕೊಂಡು ಹೋಗ್ತಿದ್ದೀವಿ. ಅಲ್ಲಿ ಕೆಳಗೆ ಹೋದರೆ ಆಟೋಗಳೆಲ್ಲ ಬರ್ತಾವಂತೆ. ನೀವು ಈ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ನೀವೇನಾದರೂ ಬೇಲೂರು ನೋಡ್ಕೊಂಡು ಹಳೆಬೀಡಿಗೆ ಬಂದು ಹಳೆಬೀಡಲ್ಲಿ ಆಟೋಗಳು ಇರ್ತವೆ, ನೀವು ಬೇಗ ನೋಡ್ಕೊಂಡು ಹೋಗಿ. ಇವಾಗ ನಾಲ್ಕು ಗಂಟೆ ಅಷ್ಟೇ ಮುಗಿಸಿದ್ರೆ ಈಗ ನಾಲ್ಕು ಗಂಟೆ ಹತ್ರ ನೀವು ಅಲ್ಲಿಗೆ ಹೋಗಿ ಹಳೇಬೀಡು ಆರಾಮಾಗಿ ನೋಡ್ಬೋದು ನೋಡಿರಿ. ಇಲ್ಲ ನೀವು ಮೂರು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಂದರೆ ಒಂದು ಅವರ್ ಇಲ್ಲಿ ನೋಡಿಕೊಂಡು ಈಗ ಅಲ್ಲಿ ಹೋಗಿ ಆರಾಮಾಗಿ ನೋಡ್ಬೋದು. ಆಟೋಗಳೆಲ್ಲ ಸಿಗ್ತವೆ. ಸಂಜೆ ಆದರೆ ತುಂಬ ಕಷ್ಟ. ನಾವು ಮಾಡಿದ ತಪ್ಪನ್ನ ಯಾರು ಮಾಡೋಕೆ ಹೋಗ್ಬೇಡ್ರಿ. ನೀವು ಫಸ್ಟು ಬೇಲೂರು ಮುಗಿಸ್ಕೊಂಡು ಹಳೆಬೀಡಿಗೆ ಬಂದು ಹಳೆಬೀಡಿಂದ ಇದು ಎಂತ ಊರು ಪುಷ್ಪಗಿರಿ ಬಂದ್ಬಿಟ್ಟು ಆಮೇಲೆ ನೀವು ಹಳೇಬೀಡು ನೋಡಿರಿ, ಆಯಿತಾ?
ನೀವೇನಾದರೂ ಬೇಲೂರು, ಹಳೇಬೀಡು, ಪುಷ್ಪಗಿರಿ ಬೆಟ್ಟಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗುವ. ಬಾಯ್.